ಡಿಸೆಂಬರ್ಗೆ ಬಿಬಿಎಂಪಿಯ ಐದು ಪಾಲಿಕೆಗೆ ಎಲೆಕ್ಷನ್ ಫಿಕ್ಸ್ ಆಗಿದೆ. Ashwaveega News ಬಳಿ ಎಕ್ಸ್ಕ್ಲೂಸಿವ್ ದಾಖಲೆಗಳು ಕೂಡ ಈಗ ಲಭ್ಯವಾಗಿದ್ದಾವೆ. ಡಿಸೆಂಬರ್ಗೆ ಬಿಬಿಎಂಪಿ ಐದು ಪಾಲಿಕೆಗೆ ಎಲೆಕ್ಷನ್ ಫಿಕ್ಸ್ ಆಗಿದೆ. ಇನ್ನು ಸುಪ್ರೀಂಗೆ ಅಫಿಡವಿಟ್ ಕೂಡ ಈಗ ಸಲ್ಲಿಕೆಯನ್ನು ಮಾಡಿದೆ ಸರ್ಕಾರ. ಈ ಎಲ್ಲ ದಾಖಲೆಗಳು ಅಶ್ವವೇಗ ವಾಹಿನಿಗೆ ಲಭ್ಯವಾಗಿದ್ದಾವೆ. ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಸುಪ್ರೀಂಗೆ ಪ್ರಮಾಣ ಪತ್ರ ಸಲ್ಲಿಕೆ. ತುಷಾರ್ ಗಿರಿನಾಥ್ರಿಂದ ಪ್ರಮಾಣ ಪತ್ರ ಸಲ್ಲಿಕೆ. ತುಷಾರ್ ಗಿರಿನಾಥ್ರಿಂದ ಪ್ರಮಾಣ ಪತ್ರ ಸಲ್ಲಿಕೆ. ಒಟ್ಟು ಇಪ್ಪತ್ತಾರು ಪುಟಗಳ ಅಫಿಡವಿಟ್ ಅನ್ನ ಸರ್ಕಾರ ಈಗ ಸಲ್ಲಿಸಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಆಲ್ರೆಡಿ ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಸಲ್ಲಿಕೆ ಆಗಿದೆ. ಡಿಸೆಂಬರ್ನಲ್ಲಿ ಬಿ ಬಿ ಎಂ ಪಿಯ ಒಟ್ಟು ಐದು ಪಾಲಿಕೆಗೆ ಚುನಾವಣೆ ನಡೆಯುತ್ತೆ. ಇದು ಸಾಕಷ್ಟು ವರ್ಷದಿಂದ ಬಿ ಬಿ ಎಂ ಪಿ ಚುನಾವಣೆ ಯಾವಾಗ ಅನ್ನುವಂತಹ ಒಂದು ಪ್ರಶ್ನೆಗೆ ಈಗ ಉತ್ತರ ಸಿಕ್ತಂಗೂ ಆಗಿದೆ. ತುಷಾರ್ ಗಿರಿನಾಥ್ರಿಂದ ಈಗ ಪ್ರಮಾಣ ಪತ್ರ ಸಲ್ಲಿಕೆ ಆಗಿದೆ. ಆ ದೃಶ್ಯಾವಳಿ ಕೂಡ ಗಮನಿಸ್ತಾ ಇದ್ದೀರಾ. ಬಿ ಬಿ ಎಂ ಪಿಯ ಚುನಾವಣಾ ಪ್ರಕ್ರಿಯೆ ಒಂದು ಕಡೆ ಈಗ ನಡೀತಾ ಇದೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಮತ್ತೊಂದು ಕಡೆ ಅಫಿಡವಿಟ್ ಸಲ್ಲಿಕೆ ಮಾಡಿರುವಂತಹ ಒಂದು ಪ್ರತಿ ಕೂಡ ಇಲ್ಲಿ ಗಮನಿಸ್ತಾ ಇದ್ದೀರಾ. ಆಲ್ರೆಡಿ ಈಗ ಸುಪ್ರೀಂ ಕೋರ್ಟಿಗೆ ಅಫಿಡವಿಟನ್ನು ಸಲ್ಲಿಕೆಯನ್ನು ಮಾಡಿದ್ದಾರೆ. ಯಾಕಂದರೆ ಅದರ ಸಾಧಕ ಬಾಧಕಗಳು ಈಗ ಸದ್ಯಕ್ಕೀಗ ಬಿ ಬಿ ಎಂ ಪಿ ಈಗ ಬದಲಾವಣೆಯಾಗಿ ಈಗ ಗ್ರೇಟರ್ ಬೆಂಗಳೂರು ಅಥಾರಿಟಿ ಆಗಿದೆ. ಇನ್ನು ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಡಿಯಲ್ಲಿ ಒಟ್ಟು ಐದು ಮಹಾನಗರ ಪಾಲಿಕೆ. ಈ ಐದು ಮಹಾನಗರ ಪಾಲಿಕೆಗೆ ನಾವು ಚುನಾವಣೆಯನ್ನು ಮಾಡಬೇಕು ಅಂತ. ಹಾಗಾಗಿ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಸುಪ್ರೀಂಗೆ ಪ್ರಮಾಣ ಪತ್ರವನ್ನು ಸಲ್ಲಿಸಿದೆ ಆಲ್ರೆಡಿ ಸರ್ಕಾರ ಈಗ ಸಲ್ಲಿಸಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ನಗರಾಭಿವೃದ್ಧಿ ಇಲಾಖೆ ಎ ಸಿ ಎಸ್ ತುಷಾರ್ ಗಿರಿನಾಥ್ರಿಂದ ಸುಪ್ರೀಂಗೆ ಈಗ ಸಲ್ಲಿಕೆ. ಇಪ್ಪತ್ತಾರು ಪುಟಗಳ ಪ್ರಮಾಣ ಪತ್ರದಲ್ಲಿ ಒಂದಿಷ್ಟು ಸಾಕಷ್ಟು ಅಂಶಗಳು ಈಗ ಅಡಕವಾಗಿದ್ದಾವೆ. ಇನ್ನು ಬಿ ಬಿ ಎಂ ಪಿಯ ಐದು ಪಾಲಿಕೆ ಗಡಿಯನ್ನು ಗುರುತಿಸಿ ಪ್ರಮಾಣ ಪತ್ರ ಈಗ ಸಲ್ಲಿಕೆ ಮಾಡಿದ್ದಾರೆ. ಐದು ಪಾಲಿಕೆಗೆ ಚುನಾವಣೆ ನಡೆಸಲಿಕ್ಕೆ ಸಕಲ ಸಿದ್ಧತೆ ನಡೀತಾ ಇದೆ. ಬೆಂಗಳೂರು ಪಶ್ಚಿಮ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಕೇಂದ್ರ ಮತ್ತು ಬೆಂಗಳೂರು ಪೂರ್ವ, ಹೀಗೆ ಎಲ್ಲ ಡಿವೈಡ್ ಮಾಡಿದ್ದಾರೆ. ಬೆಂಗಳೂರು ಉತ್ತರ ನಗರ ಪಾಲಿಕೆಗಳಲ್ಲಿ ಚುನಾವಣೆ ಪ್ರಕ್ರಿಯೆ ನಡೀಲಿಕ್ಕೆ ಸಾಕಷ್ಟು ಕಸರತ್ತು ನಡೀತಾ ಇದೆ. ಸದ್ಯ ಬೆಂಗಳೂರಲ್ಲಿ ಒಂದು ಪಾಯಿಂಟ್ ನಾಲ್ಕು ನಾಲ್ಕು ಕೋಟಿ ಜನಸಂಖ್ಯೆ ಇದೆ. ಬೆಂಗಳೂರಿನಲ್ಲಿ ಇನ್ನೂರ ಇಪ್ಪತ್ತೈದು ವಾರ್ಡ್ಗಳಲ್ಲಿ ಚುನಾವಣೆ ನಡೆಸಲಿಕ್ಕೆ ಈಗ ಸಿದ್ಧತೆ ಕೂಡ ಈಗ ಮಾಡ್ಕೊಳ್ತಾ ಇದ್ದಾರೆ. ಬಿ ಬಿ ಎಂ ಪಿಯ ಐದು ಪಾಲಿಕೆ ಗಡಿಯನ್ನು ಗುರುತಿಸಿ ಪ್ರಮಾಣ ಪತ್ರ ಈಗ ಸಲ್ಲಿಕೆಯಾಗಿದೆ. ಒಟ್ಟು ಒಂದು ಪಾಯಿಂಟ್ ನಾಲ್ಕು ನಾಲ್ಕು ಕೋಟಿ ಜನಸಂಖ್ಯೆ, ಇನ್ನೂರ ಇಪ್ಪತ್ತೈದು ವಾರ್ಡ್. ಅದ್ರ ಜೊತೆಗೆ ಈಗ ಗ್ರೇಟರ್ ಬೆಂಗಳೂರು ಅಥಾರಿಟಿ, ಈಗ ಇಷ್ಟು ದಿವಸ ಒಂದು ಮಹಾನಗರ ಪಾಲಿಕೆ ಇತ್ತು, ಈಗ ಐದು ಮಹಾನಗರ ಪಾಲಿಕೆಗೆ ನಾವು ಚುನಾವಣೆ ಮಾಡ್ತೀವಿ. ಐದು ಮಹಾನಗರ ಪಾಲಿಕೆ. ಆಮೇಲೆ ಸ ಸಾಕಷ್ಟು ಅಧಿಕಾರಿಗಳು ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಹೋಗ್ತದೆ, ವಾರ್ಡ್ಗಳ ಸಂಖ್ಯೆ ಜಾಸ್ತಿ ಆಗುವಂಥ ಸಾಧ್ಯತೆ ಇರ್ತದೆ. ಯಾಕಂದರೆ ಒಂದು ಮಹಾನಗರ ಪಾಲಿಕೆಗೆ ಇನ್ನೂರ ಇಪ್ಪತ್ತೈದು ವಾರ್ಡ್ ಆದರೆ ಈಗ ಐದು ಮಹಾನಗರ ಪಾಲಿಕೆಯನ್ನು ಮಾಡಿಕೊಂಡಿದ್ದಾರೆ. ಅದಕ್ಕೆ ವಾರ್ಡ್ಗಳ ಸಂಖ್ಯೆ ಜಾಸ್ತಿ ಆಗ್ಬೋದು. ಮತ್ತು ಯಾವ ವಾರ್ಡಿಗೆ ಎಷ್ಟೆಷ್ಟು ಜನಸಂಖ್ಯೆ ಇರಬೇಕು, ಇವೆಲ್ಲವೂ ಕೂಡ ಒಂದು ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದೇ. ಅದ್ರ ಜೊತೆಗೆ ಗಡಿ ಕೂಡ ಈಗ ಸರ್ಕಾರವೇ ಗುರುತು ಮಾಡಿದೆ. ಐದು ಪಾಲಿಕೆಗೆ ಚುನಾವಣೆ ನಡೆಸಲಿಕ್ಕೆ ಸಕಲ ಸಿದ್ಧತೆ ಒಂದು ಕಡೆ ಈಗ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಸದ್ಯ ಬೆಂಗಳೂರಿನಲ್ಲಿ ನೂರ ನಲವತ್ನಾಲ್ಕು ಕೋಟಿ ಜನಸಂಖ್ಯೆ ಇದೆ. ಇನ್ನು ಹೊಸ ಭೂ ಆರ್ಥಿಕ ಯೋಜನೆಗಳ ನಿರ್ವಹಣೆ ಕೂಡ ಈಗ ಮಾಡಬೇಕಾಗಿದೆ. ಇನ್ನು ಎರಡು ಸಾವಿರದ ಹನ್ನೊಂದರಲ್ಲಿ ಬೆಂಗಳೂರಿನ ಜನಸಂಖ್ಯೆ ಒಟ್ಟು ಎಂಬತ್ನಾಲ್ಕು ಲಕ್ಷ ಇತ್ತು. ಹದಿಮೂರು ವರ್ಷದಲ್ಲಿ ಬೆಂಗಳೂರಿನ ಜನಸಂಖ್ಯೆ ಅರುವತ್ತು ಲಕ್ಷ ಕೂಡ ಈಗ ಹೆಚ್ಚಾಗಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ.